ಇದು ಯಾರು ಬರೆದ ಕಥೆಯೋ? ಜೈಲಿನ ವನವಾಸ.
ಥೂ, ಇವಳು ಹಾಡು ಕೇಳಿ ಕೇಳಿ ನಂಗೆ ಹುಚ್ಚಿಡ್ದ್ಬಿಡ್ತು. ಏನು ಆಡಿ ಆಡಿ ಸಾಯ್ತಾಳತ್ತಾಗೆ.
ಕೊನೆಗೇನು ಅರಿಯಲಾರೆ, ಕೊನೆಗೆ ಜೈಲು ಪಾಲಾದೆ. ನನ್ನ ಗಂಡನ ಮಾತು ಕೇಳಿ ಇಂದು ಜೈಲಲ್ಲಿ ಒದ್ದೆ ಮುರಿಯುತ್ತಿರುವೆ.
ಏ ಗೀತಾ, ಬಾಯಿ ಮುಚ್ಕೊಂಡಿರೇ, ತಲೆ ನೋವು ಬರ್ತೈತೆ ನಂಗೆ. ಅಲ್ಲ, ಈ ಮಧ್ಯದಲ್ಲಿ ಏನಾನ ಕಂಬಿ ಇಲ್ಲ ಅಂದಿದ್ರೆ ನಿನ್ನ ಬಂದು ಕೊಂದು ಸಾಯಿಸ್ಬಿಡ್ತಿದ್ದೆ. ನೀನು ಹಾಡು ಕೇಳಿ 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 ನನ್ನ ಜೀವ ಹೋಯ್ತು ಕಣೆ. ಬಾಯ ಮುಚ್ಕೊಂಡು ಬಿದ್ಕೊಂಡೆ ಸರಿ. ನೋಡುವ, ನಾನೇ ಇವಾಗ ನಿನ್ನ ಕೊಲೆ ಮಾಡ್ಬಿಡ್ತೀನಿ. ಹೆಂಗಿದ್ರು ಜೈಲಿಗೆ ಬಂದಿದ್ದೀನಿ. ರಾಗ ಕತ್ತೆ ರಾಗ ಆಡ್ತಾಳ ಹಂಗೆಯ. ಥೂ, ಏನು ಹಾಡು ಹೇಳ್ತಾಳೆ, ಹತ್ಕೊಂಡು ಸೇರಿಸಿ ಇತ್ಕೊಂಡು ಸೇರಿಸಿ. ಅಲ್ಲ ಕಣೆ, ಏನು ನಾನು ನಿನ್ನ ಜೈಲಿಗೆ ಕರ್ಕೊಂಬಂದೆ ಹೇಳು? ಏನು ಹಂಗೆ ಹೇಳ್ತಾ ಇದ್ದಿಲ್ಲ?
ಯಾಕೋ, ಏನು ಏನಂಗ್ ಬೈತಾ ಇದೀಯಾ? ನನ್ನ ಹಾಡು ಎಷ್ಟು ಚೆನ್ನಾಗಿ ಹೇಳ್ತೀನಿ ಅಂತ ನನಗೆ ಗೊತ್ತು. ಓಹೋ, ಬಂದ್ಬಿಟ್ಟ ಹೇಳಕ್ಕೆ. ನಿನ್ನಿಂದ ನಾನು ಜೈಲಲ್ಲಿ ಮುದ್ದೆ ಮುರಿಯಂಗಾಗೈತೆ. ನನ್ನ ಬ್ಯೂಟಿ ಎಲ್ಲ ಎಷ್ಟು ಹಾಳಾಗಿದೆ. ಅಯ್ಯೋ.
ಈಮ್ಯಾಗಿಲ್ದಿರೋ ಬ್ಯೂಟಿ ಉಳ್ದು. ಅಲ್ಲ, ಏನು ನಾನು ಇಲ್ಲಿ ಮುದ್ದೆನೆ ಮುರಿತಿರೋದು? ನನಗೇನು ಇಲ್ಲಿ ತರ್ತಾರೆ ಭೋಜನ ಮಾಡಿತ್ತವ್ರೆ? ಬಾಯಿ ಮುಚ್ಕೊಂಡು ಕೂತ್ಕೋ. ಸುಮ್ಮನೆ ಆಡೇಳು ಆಡೇಳು ನಂಗೆ ಹುಚ್ಚಿಸ್ಬಿಡೆ. ಅಲ್ಲ ಕಣೆ, ನಾನು ನಿನ್ನೆ ಜೈಲಿಗೆ ಬರಂಗ್ ಮಾಡಿನ? ನೀನಲ್ವೇ? ಅಲ್ಲೇ ಅವ್ವ ಅಂತಲೂ ನೋಡ್ದನಿಗೆ ನಾನೇನೋ ನಮ್ಮ ಅತ್ತೆ ಯಾವಳೋ ಬೇಡ್ದೆ ಇಲ್ದವಳು ಅಂತ ಕಿಡ್ನಿ ಕಣ್ಣು ಮಾರಕ್ಕೆ ಪ್ಲ್ಯಾನ್ ಮಾಡ್ಕೊಂಡೆ. ನೀನು ಮಗಳಾದವಳು, ನಿಂಗೇನು ಜ್ಞಾನ ಇಲ್ವೇ? ನೀನು ಯಾಕೆ ಕೊನೆ ಮೂಮೆಂಟಲ್ಲಿ ಉಲ್ಟಾ ಹೊಡೆದಿದ್ದು? ಅಲ್ಲೇ ನಮ್ಮ ಅವ್ವನ ಕಿಡ್ನಿ ಕಣ್ಣು ಕಿತ್ಕೊಂಡು ಇನ್ನೂ ಎಕ್ಸ್ಟ್ರಾ ದುಡ್ಡು ಕೇಳ್ತಾ ಇದೆ ಯಜಮಾನ್ರ ಹತ್ರ. ಹಾಂ, ಅದ್ಯಾರೋ ಇವನ ಹತ್ರ, ಬಿಸ್ನೆಸ್ ಮ್ಯಾನ್ ಹತ್ರ. ಅಲ್ಲ, ಎಲ್ಲ ಮಾಡ್ಕೊಂಡು ಅವಳು ನೀನು ಈಗ ಕೊನೆಗೆ ನನಗೆ ಹೇಳ್ತಿದ್ಯಾ? ಸರಿಯಾಗಿ ಮರ್ಯಾದೆ ಮಾಡ್ಬಿಡ್ತೀನಿ ಗೀತಾ, ಬಾಯಿ ಮುಚ್ಕೊಂಡಿದ್ರೆ ಸರಿ. ಅಲ್ಲೇ ಏನೋ ನಾನೇ ಇವಳನ್ನ ಜೈಲಿಗೆ ಕರ್ಕೊಂಬಂದೇನೋ ಅನ್ನಂಗೆ ಆಡ್ತಾಳೆ. ನಿನ್ನ ದುರ್ಬುದ್ಧಿಗೆ ನೀನು ಬಂದೆ, ನಂಗೇನು ಹೇಳ್ತಿದ್ಯಾ? ನನ್ನ ಮೇಲೆ ಕೆತ್ತಾಗ್ತಾ ಇದೆಯಾ?
ಏಯ್, ಸುಮ್ನೆ ಏನೇನೋ ಮಾತಾಡ್ ನಂಗೆ ಹುಚ್ಚಿಸ್ಬೇಡ. ನಾನು ತಮಾಷೆ ಮಾಡ್ತಾ ಇದ್ದೆ.
ಆ ತಮಾಷೆನಾ? ಏನು ತಮಾಷೆನೇ? ಅಲ್ಲ ಯವ್ವ, ಏನು ನಾಟ್ಕಾಡ್ತೀಯ, ಏನು ನಾಟ್ಕಾಡ್ತೀಯ? ಮನೆ ಹಾಳು ಮಾಡೋಳು ಅಂತ ಏನಾನ ಇದ್ರೆ, ಹೆಸ್ರು ಬಂದಿದ್ರೆ ನಿನ್ನೊಳೆಯ ಹೆಸ್ರು ಬಂದಿರ್ಬೇಕು ಬಿಡು ಬಿಡು. ಆ ಪದ ನಿನ್ನೊಡೆ ಬಂದಿರೋದು. ಥೂ, ಏನು ನಾಚಿಕೆ ಆಗಲ್ಲ ಒಂಚೂರು? ಮಾಡಿರೋ ತಪ್ಪ ಒಪ್ಕೊಳ್ಳೋದು ಬಿಟ್ಟು ನಾಟ್ಕಾಡ್ತಾಳೆ ನಾಟ್ಕವ. ಹೋಗ್ನೇ ಹೋಗಲೇ.
ಏಯ್, ಬಾಯಿಗೆ ಬಂದಂಗೆ ಮಾತಾಡಿದ್ರೆ ನಾನು ಸುಮ್ಮನೆ ನೋಡು, ಹೇಳ್ತಾ ಇದ್ದೀನಿ. ನಿಂದ ಎಷ್ಟೈತಷ್ಟು ನೋಡ್ಕೊಂಡಿರು.
ಏಯ್ ಹೋಗೆ, ಬಾಯಿ ಮುಚ್ಕೊಂಡು. ನಿನ್ನ ಮುಷ್ಣಿಯ ಯಾರು ನೋಡಕ್ ಬಂದವ್ರು ಇಲ್ಲಿ? ಅಲ್ಲೇ ನಿನ್ನ ಕತ್ತೆರಾಗ ಆಡೋದು ನಿಲ್ಸಿದ್ರೆ ಸರಿ, ಇಲ್ಲಾಂದ್ರೆ ನಾನು ಸುಮ್ಮನೆ ನೋಡಿ ಹೇಳ್ತಾ ಇದ್ದೀನಿ. ಏನು ಬೆಳಗ್ಗೆದ್ರೆ ಅದೇ ರಾಗ, ರಾತ್ರಿ ಮನಿಕೊಂಡ್ರು ಅದೇ ರಾಗ. ಕೇಳಿ ಕೇಳಿ ನಂಗೆ ಕಿವಿ ತೂತು ತೂತು ಬಿದ್ದೋಗವೆ. ಹ್ಞೂ, ನೀನು ಹಾಡು ಕೇಳಿ ಕೇಳಿ ಪೊಲೀಸ್ನವ್ರು ಬಂದು ನಿಂಗೆ ಎಳಿ ಬಿಡೋಕೆ ಮುಂಚೆಗೆ ಬಾಯಿ ಮುಚ್ಕೊಂಡು ಬಾಯಿ ಪ್ಲಾಸ್ಟರ್ ಹಾಕೊಂಡು ಕುತ್ಕೊಂಬಿಡು. ಸುಮ್ಮನೆ ಸಿಟ್ಟು ಹತ್ಸ್ಬೇಡ ನನಗೆ.
ಏಯ್, ನನ್ ಬಾಯಿ ನನ್ನ ಇಷ್ಟ, ನಾನು ಹೆಂಗಾರ ಆಡ್ಕೋತೀನಿ. ನಿಂಗೇನೋ ಪ್ರಾಬ್ಲಮ್ಮು? ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೊಂಡೆ ಕುತ್ಕೋ. ಯಾರಿಗೂ ಇಲ್ಲ, ಇವನೊಬ್ಬನ ಪ್ರಾಬ್ಲಮ್ಮು. ನನ್ನಂತ ನನ್ನ ಹಾಡ್ ಕೇಳ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ನಾನು ಹೆಂಗಾರ ಆಡ್ಕೋತೀನಿ, ನಿನ್ಗೂ ಅದಕ್ಕೂ ಸಂಬಂಧ ಇಲ್ಲ. ನಿನ್ಗೆ ಎಷ್ಟೈತೆ ಅಷ್ಟು ನೋಡ್ಕೋ.
ಜೈಲಿಗೆ ಬರೋಕ್ಕೂ ಮುಂಚೆ ಒಂದ್ ಸಾಂಗ್ ಹಿಟ್ ಆಗಿತ್ತು. ಅದು ಯಾವ್ದೋ ಹುಡುಗಿ ಆಡ್ತಾ ಇತ್ತು, ಅದನ್ನೇ ಎಲ್ಲರೂ ರೀಲ್ಸ್ ಮಾಡ್ತಾ ಇದ್ರು. ನನ್ಗೇನಾರ ಫೋನ್ ಇದ್ದಿದ್ರೆ ಆರಾಮಾಗಿ ರೀಲ್ಸ್ ಮಾಡ್ತಾ ಇದ್ದೆ. ಛೇ, ಫೋನ್ ಆದ್ರೂ ಕೊಡ್ಬಾರ್ದಾ? ಅಯ್ಯೋ ದೇವ್ರೆ.
ಅಲ್ಲ, ಇರೋ ಜೈಲಲ್ಲಿ ಏನು ಒಳ್ಳೆ ಮಾರಾಣಿ ಆಡ್ದಂಗೆ ಆಡ್ತಾಳಲ್ಲ ಇವಳು. ಅಲ್ಲ, ಫೋನ ರೀಲ್ ಮಾಡಕ್ ಬೇಕಂತ ಇವಳಿಗೆ. ಥೂ, ಏನು ಯವ್ವ, ಏನು ಹುಡುಗಿರು ಎಲ್ಗೋದ್ರು ರೀಲ್ಸ್ ಮಾಡಕ್ ಬಿಡಲ್ಲ ಬಿಡು.
ಏಯ್, ಏನು ನನ್ ಬಗ್ಗೆ ಮಾತಾಡ್ತಾ ಇದ್ದೆ ನೀನು?
ಹಾಂ, ನಂಗೇನು ಮಾಡಕ್ಕೆ ಕೆಲಸ ಇಲ್ಲ, ಇವಳ ಬಗ್ಗೆ ಮಾತಾಡ್ಕೊಂಡು ಕೂತ್ಕೋತೀನಿ. ಏಯ್, ನಾನು ಮಾತಾಡ್ಸ್ಬೇಡ, ನಿಂದು ಎಷ್ಟೇ ನೋಡ್ಕೋ.
ಏಯ್, ಹೋಗಲ್ಲ, ನಾನು ರೀಲ್ಸ್ ಮಾಡ್ತೀನಿ.
ಹಾಂ, ರೀಲ್ಸಾ? ಫೋನಲ್ಲಿಂದ ಬಂದಿತ್ತು ರೀಲ್ಸ್ ಮಾಡಕ್ ನಿಂಗೆ?
ಅಯ್ಯೋ, ಇನ್ನೂ ಸ್ವಲ್ಪ ದಿನ ಆದ್ಮೇಲೆ ಅಪ್ಪಾಜಿನೂ ನಮ್ಮ ಅಮ್ಮನೂ ಬಂದು ನನ್ನ ಬಿಡಿಸ್ಕೊಂಡು ಹೋಗ್ತಾರೆ. ಅವಾಗ ಎಷ್ಟೊಂದು ರೀಲ್ಸ್ ಮಾಡ್ಬೇಕಾಗುತ್ತಲ್ಲ, ಅದಕ್ಕೆ ಇವಾಗಲೇ ನನ್ನ ಕೈನೇ ಫೋನ್ ಉಣ್ಕೊಂಡು ರೀಲ್ಸ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊತೀನಿ.
ಥೂ, ಈ ಜೈಲಿಗೆ ಬಂದು ಇವಳು ತಲೆ ಕೆಟ್ಟೋಗೈತೆ ಅನ್ಸುತ್ತೆ. ಒಳ್ಳೆ ಮೆಂಟ್ಲು ಮೆಂಟ್ಲು ಥರ ಆಡ್ತಾಳೆ. ಥೂ, ಇವಳು ಹಾಡು ಕೇಳಿ ಕೇಳಿ ನನ್ನ ಕಿವಿ ಎಲ್ಲ ತೂತು ಬಿದ್ದೋಗವೆ. ಅಯ್ಯೋ, ಇವಳನ್ನೆಲ್ಲ ಎತ್ಕೊಂಡೋಗಿ ಎಲ್ಲನ ಹಾಕೋದು ಇಲ್ವೇ? ನನ್ನ ಪಕ್ಕದ ಸೆಲ್ಗೆ ಹಾಕೋರೆ ತಗೊಬಂದು ನನ್ನ ಹಣೆ ಬರಿಕೆ. ಅಲ್ಲ, ನಮ್ಮ ಮನೆಯವ್ರು ಯಾರು ಬಂದು ನನ್ನ ಬಿಡ್ಸ್ಕೊಂಡು ಹೋಯ್ತಲ್ವಲ್ಲ, ಏನು ಮಾಡೋದೀಗ?
ನಿಮ್ಮನೆಯವ್ರು ಬಂದು ನಿನ್ ಬಿಡ್ಸ್ಕೊಂಡು ಹೋದಂಗೆ.
ಹೋಯ್, ಏನೇ ಏನಂಗೆ ಮಾತಾಡ್ತಾ ಇದೆಯಾ? ನಮ್ಮ ಮನೆಯವ್ರು ಯಾಕೆ ಬಂದು ನನ್ನ ಬಿಡ್ಸ್ಕೊಂಡು ಹೋಗಲೇ? ಯಾಕೆ ಬಿಡ್ಸ್ಕೊಂಡು ಹೋಗಲ್ಲ ಅಂತ? ಬಿಡ್ಸ್ಕೊಂಡು ಹೋಯ್ತಾರೆ ನೋಡ್ತಾ ಇರು. ಅವತ್ತು ಯಾಕೆ ನಮ್ಮಮ್ಮ ಬಂದಿದ್ದು ಗೊತ್ತಾಗ್ಲಿವ ನಿಂಗೆ? ಕಾಣಿಸ್ಲಿವ ಕಣ್ಣು?
ಅಮ್ಮ ಬಂದ್ರೆ ಸಾಕಾ? ನಿಮ್ಮಪ್ಪ ಬರ್ಬಾರ್ದಾ? ನಮ್ಮ ಮಾವ ಯಾರು ಕಣ್ಣಂಗೆ ನಿನ್ನ ಬಂದು ಬಿಡ್ಸ್ಕೊಂಡು ಹೋಗ್ತಾರೆ, ನಾನು ನೋಡ್ತೀನಿ ಕಂತಗೋ.
ಬಾಯಿ ಮುಚ್ಕೊಂಡು ನಿಂದು ಎಷ್ಟೈತೆ ಅಷ್ಟು ನೋಡ್ಕೋ. ಸುಮ್ಮನೆ ನಾನು ವಿಷಯಕ್ಕೆ ತಲೆ ಹಾಕ್ಬೇಡ ನೀನು. ನಿನ್ನಿಂದನೇ ನಾನು ಇಷ್ಟು ಕಷ್ಟಪಡ್ತಾ ಇರೋದು.
ಏನು ಇದು? ಏನು ಅಂತ ನಾನು ಹೇಳಿದ್ದ? ನಮ್ಮ ಅಮ್ಮನ ಕಿಡ್ನಿ ಕಣ್ಣು ಮಾರಕ್ಕುಂತ ಮಾಡ್ಬಾರ್ದೆಲ್ಲ ಮಾಡ್ಬಿಟ್ಟು ಬಂದು ಇಲ್ಲಿ ಸೇರ್ಕೊಂಡು ನನ್ನ ಮೇಲೆ ಹೇಳಿದ್ರೆ ಸುಮ್ಮನೆ ನಂಗೆ ಸಿಟ್ಟತ್ಸ್ಬೇಡ ನೋಡು. ನನಗೆ ಈ ಜೈಲಲ್ಲಿ ಇದ್ದು ಇದ್ದು ನಂಗೆ ಟೆನ್ಷನ್ ಜಾಸ್ತಿ ಆಗಿ ಅಟ್ಲೀಸ್ಟ್ ನಾನು ನನ್ನ ಇಮ್ಯಾಜಿನೇಷನ್ ಆದ್ರೂ ರೀಲ್ಸ್ ಮಾಡ್ಕೋತೀನಿ. ನಂಗೆ ಟೆನ್ಷನ್ ಕೊಡ್ಬೇಡ, ನಿಂದು ಇಷ್ಟ ಇದೆ ಅಷ್ಟು ನೋಡ್ಕೊ ನೀನು ಅಷ್ಟೇ. ನಂಗೆ ಹುಚ್ಚಿಸ್ಬೇಡ, ನನ್ನ ಜೊತೆ ಮಾತಾಡಬೇಡ ನೀನು.
ಏನಾರ ಮಾಡ್ಕೊಂಡು ಸಾಯಿ, ನಿನ್ನ ವಾಯ್ಸ್ ಏನ ನನ್ನ ಕಿವಿಗೆ ಬಿತ್ತೋ, ನಾನು ಸುಮ್ಮನಿಲ್ಲ ನೋಡ ಮೇಲೆ.
ನನ್ನ ಬಾಯಿ ನಾನು ಇಷ್ಟ ಕಣೋ, ನಾನು ಏನಾರ ಮಾಡ್ಕೋತೀನಿ. ಸುಮ್ಮನೆ ಹೋಗ, ತಲೆ ತಿನ್ಬೇಡ. ವಾವ್, ಈ ಅಂಕಲ್ ಸೂಪರ್ ಆಗೈತೆ, ಇಲ್ಲೇ ನಿಂತ್ಕೊಂಡು ಮಾಡ್ತೀನಿ. ವಾವ್, ಇದಿನ್ನೂ ಚೆನ್ನಾಗೈತೆ. ಹಿಂಗೆ ಮಾಡ್ತೀನಿ. ಹೂವಿನ ಬಾಣದಂತೆ.
ಥೂ ತರಿಕೆ.
ವಾಯ್ಸ್ ಸರಿಯಾಗಿ ಬರಲಿಲ್ಲ. ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಲ್ಲಿ.
ಏಯ್, ಏನಮ್ಮ ನಿಂದು? ಅಲ್ಲೇ ನಿಂಗೇನು ಹುಚ್ಚಿಗೆ ಚಿಡ್ದೈತೆ ಹೆಂಗೆ?
ಯಾಕ್ ಸರ್, ನಾನೇನ್ ಮಾಡ್ದೆ?
ಕಣಮ್ಮ, ಒಬ್ಬೊಬ್ಳೆ ಹುಚ್ಚು ಹುಚ್ಚಿಡ್ದಂಗೆ ಆಡ್ತಿದ್ದಿಲ್ಲಮ್ಮ, ಏನು ತಲಗಿಲೆ ಕೆಟ್ಟೋಗೈತೆ ಹೆಂಗೆ ನಿಂಗೆ?
ನಾವು ನೋಡ್ತಾನೆ ಇದೀವಿ, ಏನು ಇಬ್ರು ಕಿತ್ತಾಡ್ಕೊಂಡು ಸಾಯ್ತಿದ್ದೀರ ಆಗಿಂದನುವ. ನಿಮ್ದೇ ಇರಂಗೆ ಇಲ್ವಲ್ಲ ನಿಮ್ಮಿಂದ. ಒಳ್ಳೆ ಮಾತಿನ ಸರ್ಕು ಹಾಡು ಹೇಳ್ಕೊಂಡು ಹಾಡು ಹೇಳ್ಕೊಂಡು ಮುಚ್ಚಿಡ್ತಾ ಇದ್ದಿಲ್ಲಮ್ಮ ನೀನು. ಏ ನಿಂಗೆ ಮೆಂಟ್ಲ ನಿಂಗೆ? ಸಂಗೆ ಉಗಿರಿ ಮಕ್ಕೆ ಕ್ಯಾಕುರ್ಸಿ. ಏನು ಸಾಯ್ತಾವ ನಂಗೆ ಹಾಡು ಹೇಳ್ಕೊಂಡು ಹಾಡು ಹೇಳ್ಕೊಂಡು. ನನ್ನ ಕಿವಿ ಏನು ಇರಬೇಕೋ ಹೋಗ್ಬೇಕೋ ಒಂದು ಒಂದು ಗೊತ್ತಿಲ್ಲ ನನಗೆ. ಅಲ್ಲ ಕಣ್ಸೆ, ನಂಗೆ ಯಾವ್ದನ ನೀರು ನೀಡಿ ಇಲ್ಲೂ ಜಾಗ ತಗೊಂಡೋಗಿ ಬಿಟ್ಬಿಡ್ಬೇಕಾರೆ. ಇವಳ ಹತ್ರ ಇವಳು ಪಕ್ಕದ ಸೆಲಿಗೆ ಮಾತ್ರ ಹಾಕಿದ್ರಿ, ಹಾಕ್ಬೇಡಿ ನೀವು. ನಿಮ್ಮ ಕೈ ಮುಗಿತಿ, ನಂಗೆ ಕರ್ಕೊಂಡೋಗಿ ಬೇರೆ ಬೇರೆ ಸೆಲ್ಗೆ ಹಾಕಿ ಸಾ, ಪ್ಲೀಸ್ ಸಾ. ನಾವೊಂದೊಂದು ಕುತ್ಕೊಳ್ಳ ಬಾಯ್ ಬಿಚ್ಕೊಡುವೆ. ಓಹೋ ಅಮ್ಮ, ಹೇಳಮ್ಮ, ಏನಮ್ಮ ನಿನ್ನ ಪ್ರಾಬ್ಲಮ್ಮು? ಸುಮ್ಮನಿರಕ್ಕಾಗಲ್ಲ ನಿಂಗೆ? ಇನ್ನೊಂದು ಕಿತ ಆಡ್ಗಿಡಿ ಹೇಳಿರೆ ನಾನು ಸುಮ್ಮನಿರ ನೋಡ ಮೇಲೆ. ಅಯ್ಯೋ ಅಯ್ಯೋ, ನಾನು ಫಸ್ಟು ಕೆಲಸ ಕೆಲಸ ಬಿಟ್ಟು ಹೋಗ್ಬೇಕಷ್ಟೇ. ಥೋ, ಏನು ಏನು ಹಾಡು ಹೇಳ್ಕೊಂಡು ಹಾಡು ಹೇಳ್ಕೊಂಡು ನಮ್ಮ ಜೀವ ತಿಂತಾಳೆ ಇವಮ್ಮ.
ಸರ್, ಸರ್, ನಿಂತ್ಕೊಳ್ಳಿ ಸರ್. ಸರ್, ನಿಂತ್ಕೊಳ್ಳಿ ಸರ್. ಹಾಡು ಹೇಳಲ್ಲ, ಬನ್ನಿ ಸರ್, ಬನ್ನಿ ಸರ್.
ಅದೆಲ್ಲಿಂದ ಬಂದು ಅಕ್ರಸ್ಕೊತಿರೋ ನಿಮ್ಮನ್ನ ಫಸ್ಟು ಕೋರ್ಟಿಗೆ ಹಾಕ್ಬಿಟ್ಟು ಒಂದು ಅಯ್ಯೋ ಒಂದು 10 ವರ್ಷ ಜೈಲಿಗೆ ಹಾಕ್ಬೇಕು, ಹಂಗೆ ಮಾಡೋದು ನಿಮ್ಮನ್ನ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಶಾಪ ಪಾಪಿಯು ಕೊಡಬೇಡ.
ಏ ಲೇ ಗೀತಾ.
ಏನೋ ನಿನ್ನ ಪ್ರಾಬ್ಲಮ್, ನೆಮ್ಮದಿಯಾಗಿ ಹಾಡೇಳಕ್ ಬಿಡೋ.
ಅಯ್ಯೋ ಅಯ್ಯೋ ಭಗವಂತ. ಸಾರ್, ಸಾರ್, ಬನ್ನಿ ಸಾರ್, ಇವಳು ಬಾಯಿಗೆ ಒಂದು ಪ್ಲಾಸ್ಟ್ರಾನ ಹಾಕಿ ಸಾರ್. ಹ್ಞೂ, ಸುಮ್ಮನಿರ್ತೇ ಇವಾಗ ಹೆಂಗೆ ಹೇಳುವ?